ಆಗ್ತಾ ಇದೆ.
ಮೂಲ ಸೌಕರ್ಯ ಕಲ್ಪಿಸಬೇಕು. ಕೊಳಚೆ ಪ್ರದೇಶದ ನಿವಾಸಿಗಳಿಗೆ
ಬರ್ತಾ ಇಲ್ಲ ಬಂಧುಗಳೇ. ಯಾರು ಯಾರಿಗಾರು ಬರಕ್ ಹೇಳಿ ಅಂತ ಒಂದು ಸೌಜನ್ಯನೂ ತೋರ್ತಾ ಇಲ್ಲ. ಆಶ್ರಯದ
ಹೋರಾಟ ಎಲ್ಲಿಯವರೆಗೂ ಹೋರಾಟ? ಆತ್ಮೀಯ ಎಲ್ಲ ಕಾರ್ಯಕರ್ತರ, ಕಳೆದ 3 ವರ್ಷಗಳಿಂದ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಆ ಒಂದು ಸ್ಕಾಲರ್ಶಿಪ್ ನ ಕೊಡಬೇಕು ಅಂತ ಅನೇಕ ದಿನಗಳಿಂದ ನಾವೆಲ್ಲರೂ ಕೂಡ ಹೋರಾಟ ಮಾಡ್ಕೊಂತ ಬರ್ತಾ ಇದ್ವಿ. ಆದ್ರೆ ಆ ಒಂದು ಮನವಿಗೆ ಸ್ಪಂದಿಸ್ತಲ್ಲೇ ಈಗ ಒಂದು 15-20 ದಿನಗಳ ಕೆಳಗಡೆ ಮಾನ್ಯ ನನ್ನ ತಂದೆಯವರಾದಂಥ ಕೆ.ಎಸ್. ಈಶ್ವರಪ್ಪನವರ ನೇತೃತ್ವದಲ್ಲಿ ಕಾರ್ಮಿಕ ಇಲಾಖೆಯ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ ನಮ್ಮೆಲ್ಲ ನಾಯಕರು ಬೆಂಗಳೂರಿನಲ್ಲಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಇನ್ನು ಕೇವಲ 8ರಿಂದ 10 ದಿನಗಳೊಳಗೆ ಕಾರ್ಮಿಕರಿಗೆ ಮತ್ತು ಅವ್ರ ಮಕ್ಕಳಿಗೆ ಏನು ಪೆನ್ಷನ್ ಬರಬೇಕಾಗಿತ್ತು, ಅವರ ಸ್ಕಾಲರ್ಶಿಪ್ ಬರಬೇಕಾಗಿತ್ತು, ಇನ್ನು 10 ದಿನಗಳೊಳಗೆ ನಾವು ಅದನ್ನ ರಿಲೀಸ್ ಮಾಡ್ತೀವಿ ಅಂತ ಮಾನ್ಯ ಸಂತೋಷ್ ಲಾಡ್ ಅವರು ಹೇಳಿದ್ರು. ಆದ್ರೆ ಭೇಟಿ ಮಾಡಿ 15-20 ದಿನ ಆದ್ರೂ ಕೂಡ ಈ ಕ್ಷಣದವರೆಗೂ ಕೂಡ ಯಾವುದೇ ಒಂದು ಸ್ಕಾಲರ್ಶಿಪ್ ಯಾವುದೇ ಒಬ್ಬ ವಿದ್ಯಾರ್ಥಿ
ಏನಪ್ಪ ನೀವು ತಡೀಪ, ನೀವೇನು ಹಾ ಹೇಳಿ, ಮಾತಾಡಬೇಡಿ ಬೇರೆಯವರು.
ಸರ್, ಲಾಸ್ಟ್ ಟೈಮ್ ತಾವೇ ಮೀಟಿಂಗ್ ಮಾಡಿ ಎಲ್ಲ ಇದನ್ನ ಮಾಡಿದ್ದೀರಿ. ಈಗ ಆಲ್ರೆಡಿ 300 ಮನೆ ರೆಡಿ ಇದೆ. ಮೇಡಮ್ ಅವ್ರು ಬಂದ ತಕ್ಷಣ ಸ್ವಲ್ಪ ಡಿಸ್ಕಸ್ ಮಾಡಿ 300 ಮನೆ ಇಶ್ಯೂ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾವಾಗ
ಅದೇ ಸರ್, ಮೇಡಮ್ ಅವ್ರು ಬರಲೇಬೇಕು ಅದಕ್ಕೆ.
ನೋಡಿ ನೋಡಿ, ನಾನು ಹೇಳೋದು ಈಗ ಮೈಕ್ ಯಾಕೆ ತಗೊಂಡ್ರಿ ನೀವು?
ತಾವೇ ಹೇಳಿದ್ದೀರಿ
ಮೈಕ್ ಯಾಕೆ ತಗೊಂಡ್ರಿ?
ಅಲ್ಲ ಸರ್, 300 ಮನೆ ತಾವು ಹೇಳ್ದಂಗೆ ರೆಡಿ ಇದೆ.
ಹಾ, ಈ ತಿಂಗಳಲ್ಲಿ ಕೊಡ್ತೀರಾ?
ಅದನ್ನ ಇಶ್ಯೂ ಮಾಡಕ್ಕೆ ಮೇಡಮ್ ಅವ್ರ ಡಿಸ್ಕಸ್ ಮಾಡೇ ಹೇಳ್ತೀನಿ. ಎಸ್ ಸರ್, ಮಾಡ್ತೀನಿ.
ಹಾ, ಮುಂದಿನ ತಿಂಗಳು ಎಷ್ಟು ಕೊಡ್ತೀರಾ?
ಅದು 300 ಮನೆ
300 ಮನೆ. ನೋಡಿ, ಒಂದ್ ನಿಮಿಷ ತಡೀರಿ. ನೋಡಿ, ಈಗ ಬೇಡ ಸಾಕು, ಅದನ್ನೇ ಹೇಳಿದ್ದವರು. ಅವ್ರ ಬಾಯೆಲ್ಲ ಹೇಳಿದ್ರಿ, ನಾನ್ ಕೇಳಿದೆ, ಅದಕ್ಕೆ ಕೇಳ್ತಾ ಇರೋದು. ಒಂದು ನೋಡಿ, ನೀವು ಇಲ್ಲಿ ಬಂದಿದ್ದೀರಾ, ಮನೆ ಬೇಕು ಅಂತ ಬಂದಿದ್ದೀರಾ. ನಾನು ಆಮೇಲೆ ಕಟ್ಟಡ ಕಾರ್ಮಿಕರ ಸ್ಲಮ್ಮಿಗೆ ಬರ್ತೀನಿ. ನೇರವಾಗಿ ಕೇಳ್ತಾ ಇದ್ದೀನಿ, ಆಗಸ್ಟ್ ತಿಂಗಳಲ್ಲಿ 300 ಮನೆ ವಿತರಣೆ ಮಾಡ್ತೀವಿ, ಹೌದೇನಪ್ಪ? ಹೌದು. ಮುಂದಿನ ತಿಂಗಳಲ್ಲಿ 300 ಮನೆ ಕೊಡ್ತೀವಿ, ಹೌದಾ?
ಸರ್, ಮುಂದಿನ ತಿಂಗಳು ಮೇಡಮ್ ಅವ್ರು ಬಂದಾಗ ಡಿಸ್ಕಸ್ ಮಾಡಿ ತಮ್ಮ ಗಮನಕ್ಕೆ ತರ್ತೇವೆ ಮೇಡಮ್.
ಏನಪ್ಪಾ ಶಶಿಧರ, ಏನ್ ಹೇಳಿದ್ರಿ ಮೀಟಿಂಗ್? ನಾನ್ಯಾಕೆ ಮತ್ತೆ ಮೀಟಿಂಗ್ ಏನ್ ಹೇಳಿದ್ರಿ ಇಬ್ರು?
ಹೌದು ಸರ್, ನಮ್ಮ ಅಧ್ಯಕ್ಷತೆಯಲ್ಲೇ ಆಗಿದೆ.
ಏನಾಯ್ತು?
ಅದೇ ಕೊಡಬೇಕು ಅಂತ ಆಗಿದೆ ಸರ್.
ಕೊಡ್ತಿರ್ತಾನೆ.
ಕೊಡ್ತೀವಿ ಸರ್.
ಈ ತಿಂಗಳ 300, ಮುಂದಿನ ತಿಂಗಳು 300, ಸರಿನಾ?
ಹಾಂ ಸರ್.
ರೈಟ್. ಹಿಂಗ್ ಹಿಂಗ್ ಒತ್ತಾಯ ಮಾಡಿ ಬಾಯ್ ಬಿಡಿಸ್ಕೋಬೇಕಾ ನಿಮ್ಮ ಹತ್ರ? ಈ ತಿಂಗಳು ಕೊನೆ, ಇವತ್ತು ತಾರೀಖು 13, 30ನೇ ತಾರೀಕು ಒಳಗಡೆ 300 ಮನೆ ಅವ್ರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮುಂದಿನ ತಿಂಗಳು 300 ಮನೆ. ಇದು ಕೊಡ್ಲಿಲ್ಲ ಅಂದ್ರೆ ಕೈ ಎತ್ತಿ, ಆಶ್ರಯ ಮನೆ ಇನ್ನೊಂದ್ಸರಿ ಕೈ ಎತ್ತಿ, ಕೈ ಬಿಡಿ. ಕೊಡ್ಲಿಲ್ಲ ಅಂದ್ರೆ ನಾನು ಬಂದು ಕಮಿಷನ್ ಚೇಂಬರ್ ಮುಂದೆ ಕೂತ್ಕೋತೀನಿ. ನೀವೆಲ್ಲ ಬರಕ್ ತಯಾರಿದ್ದೀರಾ? ಮುಂದಿನ ತಿಂಗಳು 20ನೇ ತಾರೀಕು, ಮುಂದಿನ ತಿಂಗಳು 20ನೇ ತಾರೀಕು. ಇಷ್ಟೇ ಜನ ಅಲ್ಲ, ಇನ್ನು ಬಹಳ ಜನಕ್ಕೆ ಬರ್ಬೇಕಾಗಿದೆ. ಈಗ 300 ಈ ತಿಂಗಳಲ್ಲಿ, ಮುಂದಿನ ತಿಂಗಳು 300, 600 ಮನೆ ಕೊಡ್ಲಿಲ್ಲ ಅಂತಂದ್ರೆ ನಿಮ್ ಕಮಿಷನ್ರು ನಿಮ್ಮನ್ನ ರೂಮಲ್ಲೇ ಕೂಡಾಕ್ತೀವಿ, ಬೀಗ ಹಾಕ್ತೀವಿ ಆಮೇಲೆ.